Adavi Angadiyakku ನಡುಗಡಲು ನೆಲೆಯಕ್ಕೂ, Adavi Angadiyakku ನಡುಗಡಲು ನೆಲೆಯಕ್ಕೂ ತೊಡಕುವ ಮಾರಿಯ ಅಪಮೃತ್ಯು, ತೊಡಕುವ ಮಾರಿಯ ಅಪಮೃತ್ಯು. ಶಿವಭಕ್ತರ ಒಡಲು ನಿನ್ನೊಡಲೆಂದು, ಶಿವಭಕ್ತರ ಒಡಲು ನಿನ್ನೊಡಲೆಂದು ಮುಟ್ಟಲಮ್ಮವು ಕಾಣ ರಾಮನಾಥ, ಮುಟ್ಟಲಮ್ಮವು ಕಾಣ ರಾಮನಾಥ, ಮುಟ್ಟಲಮ್ಮವು ಕಾಣ ರಾಮನಾಥ.
ಪ್ರಸ್ತುತ ವಚನದಲ್ಲಿ ದೇವರ ದಾಸಿಮಯ್ಯನವರು ನಿಜವಾದ ಭಕ್ತನ ಭಕ್ತಿಯನ್ನು ವ್ಯಕ್ತಪಡಿಸಿರುವುದನ್ನು ಕಾಣುತ್ತೇವೆ. ಸನ್ಮಾರ್ಗದಲ್ಲಿ ನಡೆಯುವ ಭಕ್ತನು ಅಡವಿಯಲ್ಲಿ ಅಂಗಡಿಯಿಟ್ಟರೂ ಗ್ರಾಹಕರು ವ್ಯಾಪಾರಕ್ಕೆಂದು ಬರುವರು. ಸಾಗರ ಮಧ್ಯದಲ್ಲಿ ಮನೆ ಮಾಡಿದರೂ ಅತಿಥಿಗಳು ಬರುವರು. ಅವನ ಒಡಲು ಶಿವನ ಒಡಲಿಗೆ ಸಮಾನವೆಂದು ತಿಳಿದು ಮೃತ್ಯು ಸಹ ಅವನನ್ನು ಮುಟ್ಟಲು ಹೆದರುತ್ತದೆ. ಇಂತಹ ಶರಣನು ತ್ರಿಕರಣ ಪೂರ್ವಕ ಪರಿಶುದ್ಧನಾಗಿರುತ್ತಾನೆ ಎಂದಿದ್ದಾರೆ ದಾಸಿಮಯ್ಯನವರು.